ಅವರು ಅನಾಚಾರಿಗಳಾಗ್ತಾರೆ, ನೀವು ಅನಾಚಾರಿಗಳಾಗ್ತೀರಿ. ಅನಾಚಾರಿಗಳಾಗೋದಲ್ಲ, ಆಚಾರಿಗಳಾಗೋದು. ಆಚರಣೆಯನ್ನು ತರುವಂಥದ್ದು, ಬರೀ ಹೇಳೋದಾಗಬಾರ್ದು. ಅದನ್ನ ಆಚಾರ ರೂಪದಲ್ಲಿ ನಾವೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಒಳ್ಳೆಯದನ್ನ ಮಾತಾಡ್ಬೇಕು, ಒಳ್ಳೆಯದನ್ನ ಕೇಳಬೇಕು, ಒಳ್ಳೆಯದನ್ನ ನೋಡ್ಬೇಕು, ಒಳ್ಳೆಯದ್ರ ಕಡೆಗೆ ಕೈ ಚಾಚಬೇಕು, ದಾನ ಧರ್ಮಾದಿಗಳನ್ನ ಮಾಡಬೇಕು, ಒಳ್ಳೆಯದ್ರ ಕಡೆಗೆ ನಿಲ್ಲಬೇಕು ಅನ್ನುವಂಥದ್ದೇ ನಮ್ಮ ಸರ್ವ ಸಿದ್ಧಾಂತವಾಗಿದೆ. ಪವಿತ್ರವಾಗಿರ್ತಕ್ಕಂಥ ಈ ಶರೀರ ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ತಿರುಗಿ ಬಂದಿರತಕ್ಕಂಥದ್ದು ಈ ಮಾನವ ಶರೀರ. ಈ ಮಾನವ ಶರೀರ ಒಮ್ಮೆ ಹುಟ್ಟಿತ ಮತ್ತೆ ಹುಟ್ಟಿ ಬರಾಕ ಹುಲ್ಲಲ್ಲ ಅಂತ ಹೇಳ್ತಾರೆ. ಹುಲ್ಲನ್ನ ಸಸಿ ಮಾಡಿ ಮತ್ತೆ ಒಳ್ಳೆ ಹಚ್ಚಬಹುದು, ಆದ್ರೆ ಮನುಷ್ಯನ ಮತ್ತೆ ಒಳ್ಳೆ ಹುಟ್ಸಕ್ಕಾಗಂಗಿಲ್ಲ. ಒಂದು ಸಲ ಹುಟ್ಟಿ ಬಂದ ಅಂದ್ಮ್ಯಾಗ ಅವನ ಜೀವನ ಏನಾಗ್ಬೇಕಂದ್ರ ಸಾರ್ಥಕವಾಗಿ ಬದುಕಬೇಕು. ಅವನ ಬದುಕು ಏನಾಗ್ಬೇಕಂದ್ರ ನಾಲ್ಕು ಮಂದಿಗೆ ಮಾದರಿ ಆಗಿರ್ಬೇಕು. ಅಂತಹ ನಾಲ್ಕು ಮಂದಿಗೆ ಮಾದರಿಯಾಗಿರುವಂತಹ ಸಂಸ್ಕಾರವನ್ನ ಮತ್ತು ಸಂಸ್ಕೃತಿಯನ್ನ, ಒಳ್ಳೆಯ ಆಚಾರ ವಿಚಾರವನ್ನ ತಿಳಿಸುವಂತಹ ಒಂದು ಈ ಭಾಗದ ಏಕೈಕ ಮಠ ಯಾವ್ದಾದ್ರೂ ಐತಂದ್ರೆ ಅದು ಸದ್ಧರ್ಮ ಅಪ್ಪಾಜಿಯ ಮಹಾಮಠ ಅನ್ನುವಂತಹದನ್ನ ನಾವೆಲ್ಲ ತಿಳ್ಕೊಬೇಕಾಗಿದೆ. ವಿಶೇಷವಾಗಿ ನಾವು ವಿಶೇಷವಾಗಿ ಎಲ್ಲ ಭಕ್ತರಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥದ್ದು, ಭಕ್ತರಿಗೆ ಆಚಾರ ವಿಚಾರಗಳನ್ನು ತಿಳಿಸ್ತಕ್ಕಂಥದ್ದು, ಜಂಗಮ ಮಠಗಳಿಗೆ ಅಯ್ಯಾಚಾರಗಳನ್ನು ಮಾಡುವ ಮುಖಾಂತರ, ಭಕ್ತರಿಗೆ ಲಿಂಗ ದೀಕ್ಷೆಯನ್ನ ಮಾಡುವ ಮುಖಾಂತರ ಆಚಾರ ವಿಚಾರಗಳನ್ನ ತಿಳಿಸ್ತಕ್ಕಂಥ ಒಂದು ಮಹಾಮಠ ನಮ್ಮ ಸದ್ಧರ್ಮ ಶ್ರೀ ಮಹಾಮಠ ಆಗಿದೆ. ಅಂಥ ನಿಟ್ಟಿನಲ್ಲಿ ನೀವೆಲ್ಲ ಆಚಾರ ವಿಚಾರವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಒಳ್ಳೆಯ ನೀತಿವಂತರಾಗಬೇಕು. ನೀವು ಯಾರಿಗೂ ಕೂಡ ಇನ್ನು ಮ್ಯಾಗ ನೀವೆಲ್ಲ ಅಯ್ಯಾಚಾರವನ್ನ ಮಾಡಿಸ್ಕೊಂಡಿರ್ತಕ್ಕಂಥವ್ರು. ಅಯ್ಯಾಚಾರ ಯಾಕೆ ಮಾಡ್ತಾರೆ ನಿಮಗ? ನೀವು ಭಕ್ತರಿಗೆ ಸಂಸ್ಕಾರ ಕೊಡ್ಲಿಕ್ಕೆ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ಗುರು.